ಸಹ ಮಾಸ್ಟರ್ ಪ್ಲಾನ್ಗಳನ್ನ ತಯಾರಿ ಮಾಡ್ಕೊಂಡಿರ್ತಾರೆ. ಏ ರುದ್ರ, ಏನೋ ಮಾಡ್ದೆ, ಜಮೀನಿನ ಪತ್ರನ ಇಟ್ಟ ಅಂತ ಹೇಳ್ಬಿಟ್ಟು ಶಿವರುದ್ರಪ್ಪ ಕೇಳ್ತಾ ಇರ್ತಾನೆ. ಅಪ್ಪ ಇಟ್ಟಿದ್ದೀನಪ್ಪ ಅಂದಾಗ, ಯಾರ ಹತ್ರ ಇಟ್ಟಿದ್ಯೋ ಅಂದಾಗ, ಅದೇ ಅಪ್ಪ ನಮ್ಮ ಮಾಮೂಲಿ ಅವನು ಸೇಟು ರಾಮ್ಲಾಲ್ ಹತ್ರ ಇಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹೌದೇನೋ, ಎಲ್ಲ ಪಕ್ಕ ಇಟ್ಟಿದ್ಯಾ ತಾನೆ, ದುಡ್ಡು ಸೇರಿದ್ಯಾ ಅಂದಾಗ, ಹೌದಪ್ಪ ಎಲ್ಲ ಸೇರದೆ ನನ್ನ ಹತ್ರನೇ ಅಂದಾಗ, ನೀನೇನು ಮತ್ತೆ ಕಳ್ಳೆ ವ್ಯವಹಾರ ಮಾಡ್ತಿಲ್ಲ ತಾನೆ, ನೀನೇನಾದ್ರು ಜೂಜಾಡೋದು ಇಸ್ಪೀಟ್ ಆಡೋದು ಅದೆಲ್ಲ ಮಾಡ್ದೆ ಅಂದ್ರೆ ನಾನು ಸುಮ್ನಿರಲ್ಲ ನನ್ನ ಮಗನೇ, ದುಡ್ಡು ಸಿಕ್ತು ಅಂತ ಅಂದ್ರೆ ನೀನು ಬೇರೆ ಆಟನೇ ಆಡ್ಬಿಡ್ತೀಯ ಅಂದಾಗ, ಅಯ್ಯೋ ಅಪ್ಪಯ್ಯ ನೀನ್ ಯಾಕೆ ಇಷ್ಟೊಂದು ಅನುಮಾನ ಪಡ್ತಿದ್ದಿ, ಬೇಕಿದ್ರೆ ಆ ಸೇಟುಗೆ ಫೋನ್ ಮಾಡಿ ಕೇಳು, ನನ್ನ ದುಡ್ಡೆಲ್ಲ ನನಗೆ ಕೊಟ್ಟವನೆ, ಯಾವ್ಯಾವ ಒಡವೆ ಯಾವ್ಯಾವ ಪತ್ರ ಇಕ್ಕಿದೀನಿ ಅಂತ ಹೇಳ್ತಾನೆ ಅಂದಾಗ, ಅಪ್ಪ ನಿಂಗೆ ಇಷ್ಟೊಂದು ಅನುಮಾನ ಇರಬಾರ್ದು ಕಣಪ್ಪ ಅಂದಾಗ, ಅಯ್ಯ ನನ್ನ ಕಳ್ಳನ ಮಗನೇ ನೀನೇನು ಅಂತ ನಂಗೆ ಚೆನ್ನಾಗಿ ಗೊತ್ತು, ಅವಾಗೆಲ್ಲ ಎಷ್ಟೆಲ್ಲ ಕೋಟ್ಯಾಂತರ ರೂಪಾಯಿ ಹಣನ ಕಳ್ದಿದ್ದೀನಿ ನೀನು, ಕಳ್ಳ ಅಲ್ಲ ಕಳ್ಳನ ಮಗ ನೀನು ಅಂತ ಹೇಳ್ಬಿಟ್ಟು ಈ ಶಿವರುದ್ರಪ್ಪ ಬೈತಾ ಇರ್ತಾನೆ. ಏ ಅಪ್ಪಯ್ಯ ಸುಮ್ಮನೆ ಇರು, ಅವಾಗ್ಲದು ಅವಾಗ, ಈಗ ಬೇರೆ, ಈಗ ಬೇರೆ ತರನೇ ನಾನು ನಾನು ಇವಾಗ ಪ್ಲಾನ್ ಮಾಡಿರೋ ತರ ಆ ಶಂಕರ ಆ ಗೌರಿ ಮನೆ ಮೇಲೆ ಒಂದು ಅಣು ಬಾಂಬ್ನ ಹಾಕಿ ಡಮ್ ಅನ್ಸ್ಬಿಡೋಣ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ. ಅಯ್ಯೋ ನನ್ನ ಮಗನೇ ಅಣು ಬಾಂಬ್ ಅಂತ ಅಣು ಬಾಂಬ್ ಡಮ್ ಅನ್ಸ್ಬಿಡ್ತಾನಂತೆ, ನೀನ್ ಮಾತಾಡಕ್ ಒಂದ್ ರೀತಿ ರೀತಿ ಅದು ಬೇಡವನಲ್ಲಿ, ಏನೋ ಅದು ನೀನ್ ಮಾಡಿರೋ ಪ್ಲಾನ್ ಅಂದಾಗ, ಅಪ್ಪಯ್ಯ ನಾನು ಅಮೆರಿಕದವ್ರ ಜೊತೆ ಮಾತಾಡಿದೀನಿ, ಅಲ್ಲಿ ಅಂಡಾಣು ಬಾಂಬ್ನ ತಯಾರಿ ಮಾಡ್ತಾರಂತಲ್ಲ, ಅದನ್ನ ತಂದು ಹಾಕ್ಬಿಟ್ರೆ ಢಮ್ ಅನ್ಬಿಡ್ತಾರೆ ಅಂದಾಗ, ನೀನು ಅಮೆರಿಕ ಅವ್ರ ಜೊತೆ ಮಾತಾಡಿದ್ಯಾ ನನ್ನ ಮಗನೇ, ಎರಡು ಅಕ್ಷರ ಓದು ಅಂದಿದ್ ಓದ್ಲಿಲ್ಲ, ಇನ್ನು ಅಮೆರಿಕ ಅವ್ರ ಜೊತೆ ಇಂಗ್ಲೀಷ್ ಭಾಷೆಗೆ ಮಾತಾಡಿ ಅಂಡಾಣು ಬಾಂಬ್ ಅಂತೆ, ಅಯ್ಯ ನಿನ್ನ ಅಂಡಾಣು ಬಾಂಬ್ ಅಲ್ಲ ಅದು ಕಣೋ ಅಣು ಬಾಂಬು ಅಂತ ಹೇಳ್ಬಿಟ್ಟು ಈ ಶಿವರುದ್ರಪ್ಪ ಹೇಳ್ತಾನೆ. ಅಪ್ಪಯ್ಯ ಯಾವ್ದೋ ಒಂದು ಅವ್ರನ್ನ ಹಾಕಿ ಡಮ್ ಅನ್ಸ್ಬಿಡೋಣ ಅಂದಾಗ, ಈ ತರ ಎಲ್ಲ ಮಾಡಿದ್ರೆ ವರ್ಕೌಟ್ ಆಗಲ್ಲ ಕಣೋ ನನ್ನ ಮಗನೇ, ಆ ಗೌರಿ ಆ ಶಂಕರ ಆ ಭೈರಾದೇವಿ ಅವ್ರ ಮೂವರನ್ನು ಸಹ ನಾವು ಮುಗಿಸ್ಬೇಕು ಅಂದ್ರೆ ಮಾಸ್ಟರ್ ಪ್ಲಾನ್ ಮಾಡ್ಬೇಕು, ಗಟ್ಟಿಗಿರೋ ಹುಡುಗರ್ನ ಹಿಡಿಬೇಕು, ಬಾಡಿ ಗಾರ್ಡ್ಗಳನ್ನ ಮಾಡ್ಕೋಬೇಕು. ಆ ದೇಸಿ ಪಕ್ಕನೇ ಇರ್ತಾನೆ ಆ ಶಂಕರ, ಎಲ್ಲಾರು ಹೆಂಗೋ ಇದು ಮಾಡ್ಬೋದು, ಆದ್ರೆ ಶಂಕರ ಗೌರಿನ ಕಾಪಾಡ್ಕೊಂಡ್ಬಿಡ್ತಾನೆ. ಅವನ್ನ ಭೇದಿಸ್ಬೇಕು ಅಂದ್ರೆ ಒಳ್ಳೆ ಗಟ್ಟಿಮುಟ್ಟಾಗಿರೋ ಹುಡುಗರ್ನ ನಾವು ಸಾಕ್ಬೇಕು, ಸಾಕಿ ಆ ಶಂಕರನ ಬೇರೆ ಕಡೆ ಹೋಗೋ ತರ ನೋಡ್ಕೊಂಡು ಡಿ ಸಿ ಮೇಲೆ ಅಟ್ಯಾಕ್ ಮಾಡ್ಬೇಕಂಡ ಅಂದಾಗ, ಆಯ್ತು ಅಪ್ಪಯ್ಯ ನೀನ್ ಹೇಳಿದ್ಯಲ್ಲ ನೋಡು ಯಾವ ರೀತಿ ಹುಡುಗರ್ನ ಹಿಡಿತೀನಿ ಅಂತ, ಅವ್ರು ಹೆಂಗಿರ್ಬೇಕು ಅಂದ್ರೆ ಭೀಮಾ ಭೀಮದ ತರ ಇರ್ಬೇಕು ಅಂದಾಗ, ಬರೀ ಮಾತಾಗ ಹೇಳೋದಲ್ಲ ಕಣೋ ಕಳ್ಳರ್ ಮಗನೆ, ಅದೇ ರೀತಿ ಕೆಲ್ಸನೂ ಮಾಡ್ಬೇಕು. ಆ ಭೈರಾದೇವಿ ಆ ಗೌರಿ ಆ ಶಂಕರ ಅವ್ರ ಮೂವಾರನು ಸಹ ಮುಗಿಸ್ಲೇಬೇಕು, ಇದು ಆದಷ್ಟು ಬೇಗ ಆಗ್ಬೇಕು ಅಂತ ಹೇಳ್ಬಿಟ್ಟು ಶಿವರುದ್ರಪ್ಪ ಹೇಳ್ತಾ ಇರ್ತಾನೆ. ಅಪ್ಪಯ್ಯ ನೀನ್ ಹೇಳೋದೆಚ್ಚ ನಾನ್ ಮಾಡೋದೆಚ್ಚ, ನೋಡ್ಕೊ ಯಾವ ರೀತಿ ಹುಡುಗರ್ನ ಕರ್ಕೊಂಡ್ ಬರ್ತೀನಿ ಅಂತ, ನೀನೇ ಸಬಾಸ್ ಅನ್ಬೇಕು ಅಂತ ಹೇಳ್ಬಿಟ್ಟು ರುದ್ರ ಹೇಳ್ತಾ ಇರ್ತಾನೆ. ಸರಿ ಕಣ್ಲ ಮಗ, ಆದಷ್ಟು ಬೇಗ ಇದಾದ್ರೆ ಅವ್ರ ಮೂವರನ್ನು ಸಹ ನಿಗದ್ ಬೀಳ್ಬೇಕು, ಆ ರೀತಿ ಶಿವರುದ್ರಪ್ಪ ಫುಲ್ಲು ಜೋ ಜೋರಾಗಿ ನಗ್ತಾ ಇರ್ತಾನೆ. ಅಪ್ಪಯ್ಯ ನೀನ್ ಹೇಳಿದ್ದೆಚ್ಚ, ನಾನ್ ನೋಡ್ಕೊ ಯಾವ ರೀತಿ ಹುಡುಗರು ಕರ್ಕೊಂಡ್ ಬರ್ತೀನಿ ಅಂತ ಆ ರುದ್ರ ಹೇಳ್ತಾನೆ ಇರ್ತಾನೆ. ಇನ್ನು ಶಂಕರ ಕತೆನ ಮುಂದುವರ್ಸ್ತಾ ಇರ್ತಾನೆ. ಆಮೇಲೆ ಏನಾಯ್ತು, ಆ ರಾಜ್ಕುಮಾರಿ ಏನಾದ್ಲು ಅಂದಾಗ, ರಾಜ್ಕುಮಾರಿ ಅವ್ನ್ಗೆ ಮದ್ವೆ ಆಗಿದೆ ಬೇರೆ ಹುಡುಗಿ ಜೊತೆ ಅಂತ ಹೇಳ್ಬಿಟ್ಟು ಬಿಟ್ಟು ಹೋಗೇ ಬಿಡ್ತಾಳೆ ಮನೇನ. ಶಂಕರ ಎಷ್ಟೇ ಪ್ರೀತಿ ಮಾಡಿದ್ರು ಅವಳು ಇರ್ಲೇ ಇಲ್ಲ. ಆದ್ರೆ ಅಲ್ಲಿಗೆ ಬರಲ್ಲ ರಾಜ್ಕುಮಾರ. ಮನೆ ಹತ್ರಕ್ಕೆ ಹೋಗಿ, ರಾಜ್ಕುಮಾರಿ ಅವರೇ ನೀವಿಲ್ದೆ ನನ್ ಕೈಲಿ ಇರಕ್ಕಾಗಲ್ಲ, ದಯವಿಟ್ಟು ನಮ್ಮ ಮನೆಗೆ ವಾಪಸ್ ಬನ್ನಿ ಅಂತ ಹೇಳ್ಬಿಟ್ಟು ಕೇಳ್ಕೊಂತಾನೆ. ರಾಜ್ಕುಮಾರಿ ಸುಧರಾಮಗೆ ಒಪ್ಕೊಳ್ಳೋದೇ ಇಲ್ಲ ಅಂದಾಗ ಮತ್ತೆ ಏನ್ ಮಾಡಿದ್ಲು ಅಂದಾಗ, ಮತ್ತೆ ಏನ್ ಮಾಡ್ತಾಳೆ, ರಾಜ್ಕುಮಾರನ್ ಮನ್ಸಲ್ಲಿರೋ ಪ್ರೀತಿನ ಅರ್ಥ ಮಾಡ್ಕೊತಾಳೆ, ಮತ್ತೆ ಬಂದು ರಾಜ್ಕುಮಾರನ್ನ ಸೇರ್ಕೋತಾಳೆ ಅಂತ ಹೇಳ್ಬಿಟ್ಟು ಆ, ನಮ್ ಶಂಕರ ಅವರು ಹೇಳ್ತಾ ಇದ್ರೆ ಗೌರಿನೂ ಸಹ ಆ ಕಥೆನ ಕೇಳ್ಕೊಂಡು ಪಾಪ ತುಂಬಾ ಭಾವುಕಳಾಗ್ತಾ ಇರ್ತಾಳೆ. ಭುವಿ ಪುಟ ಆ ಕಥೆನ ಕೇಳಿ ತುಂಬಾನೇ ಎಂಜಾಯ್ ಮಾಡ್ತಾ ಇರ್ತಾಳೆ. ಅದು ಶಂಕರ ಅವ್ರ ಜೀವನದ ಕತೆ ಆಗಿರುತ್ತೆ. ಎಷ್ಟು ಚೆನ್ನಾಗಿದೆ ಈ ಕತೆ. ಪಾಪ ಆ ರಾಜ್ಕುಮಾರ ಎಷ್ಟೊಂದೆಲ್ಲ ಪ್ರೀತಿ ಮಾಡ್ತಾನೆ ರಾಜ್ಕುಮಾರಿನಾದಾಗ, ಹೌದು ಪುಟ ರಾಜ್ಕುಮಾರಿ ಅಂದ್ರೆ ಪಂಚ ಪ್ರಾಣ ಅವನಿಗೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಆಮೇಲೆ ಏನಾಯ್ತು ಅಂತ ಹೇಳ್ಬಿಟ್ಟು ವಿಚಾರಿಸ್ಕೋಬೇಕಾರೆ, ಏನಾಯ್ತು ಪುಟ, ಅಲ್ಲಿಗೊಂದು ದೊಡ್ಡ ಸುನಾಮಿನೇ ಎದ್ಬಿಡುತ್ತೆ ಅಂದ್ಬಿಟ್ಟು ಹೇಳ್ತಾರೆ. ಸುನಾಮಿ ಎದ್ದೊಳೋದ್ಕಿಂತ ಮುಂಚೆ ರಾಜ್ಕುಮಾರ ರಾಜ್ಕುಮಾರಿ ಇಬ್ರಿಗೂ ಸಹ ಒಂದು ಮುದ್ದಾದ ಗೊಂಬೆ ಬರೋ ಸಮಯ ಆಗುತ್ತೆ ಅಂದಾಗ, ಓ ನಂತರ ಪುಟ್ಟು ಪಾಪುನ ಅಂದಾಗ, ಹೌದು ಆ ಮಗು ಆಗೋ ಸಮಯ ಬರುತ್ತೆ, ಅದನ್ನ ಹೇಳ್ಕೊಬೇಕು ಅಂತ ರಾಜ್ಕುಮಾರಿ ಓಡೋಡಿ ಬರ್ತಾಳೆ. ಆದ್ರೆ ರಾಜ್ಕುಮಾರಂಗೆ ಒಂದು ಸಂಕಷ್ಟ ಎದುರಾಗುತ್ತೆ. ಮಾಡ್ದೇ ಇರೋ ತಪ್ಪಿಗೆ ರಾಜ್ಕುಮಾರ ಜೈಲ್ ಸೇರ್ತಾನೆ. ರಾಜ್ಕುಮಾರ ಬಿಟ್ಟು ಹೋಗ್ಬಿಟ್ಟ ಅಂತ ರಾಜ್ಕುಮಾರಿ ಅವ್ರ ಅಪ್ಪನ ಜೊತೆ ಅವಳು ಬೇರೆ ಊರಿಗೆ ಹೋಗ್ಬಿಡ್ತಾಳೆ. ಆದ್ರೆ ರಾಜ್ಕುಮಾರ ಬಕಪಕ್ಷಿ ತರ ಅವಳು ಬರ್ತಾಳೆ ಬರ್ತಾಳೆ ಅಂತ ಕಾಯ್ತಾನೆ ಇರ್ತಾನೆ. ಆದ್ರೆ ಅವಳು ಬರೋದೇ ಇಲ್ಲ ಅನ್ಬಿಟ್ಟು ಹೇಳ್ತಾರೆ. ಹೌದಾ ಪಾಪ ಆ ರುಚ್ ಆ ರಾಜ್ಕುಮಾರಿಗೆ ಯಾಕೆ ಇಷ್ಟೊಂದು ಕೋಪ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾಳೆ. ಇನ್ನು ಶಂಕರ ಹಿಂದೆ ತಿರುಗಿ ನೋಡಿದಾಗ ಗೌರಿಯ ಕತೆನ ಕೇಳಿಸ್ಕೊಂತಾ ಇರ್ತಾಳೆ. ಇನ್ನು ಅಯ್ಯೋ ಯಾಕೆ ಅಂದ್ರೆ ಆ ರಾಜ್ಕುಮಾರಿ ಒಳ್ಳೆ ಹಂಚಿ ಕಟ್ಟಿದ್ದಂಗೆ ಇರ್ತಾಳೆ, ಆದ್ರೆ ಮೈ ತುಂಬಾ ಕೊಬ್ಬು ತುಂಬ್ಕೊಂಡಿರ್ತಾಳೆ ಪುಟ, ಅದಕ್ಕೆ ಅವಳು ಕೊಬ್ಬು ಅಂದಾಗ ಅವ್ರಿಬ್ರು ಒಂದಾಗದೇ ಇಲ್ವಾ, ಆ ಮಗು ಜೊತೆ ಸೇರೋದೇ ಇಲ್ವಾ ಅಂತ ಹೇಳ್ಬಿಟ್ಟು ಭುವಿ ಕೇಳ್ತಾ ಇರ್ತಾಳೆ. ಎಲ್ಲಾನು ಸಹ ನಾಳೆ ಹೇಳ್ತೀನಿ, ಇವತ್ತು ಕತೆ ಸಾಕು ಪುಟ. ಆದ್ರೆ ಅವಳು ಕೊಬ್ಬು ಜಾಸ್ತಿ ಇರುತ್ತಲ್ಲ, ಅದಕ್ಕೆ ಅವ್ರು ಆತರ ಆಡ್ತಿರ್ತಾಳೆ. ಆದ್ರೂ ರಾಜ್ಕುಮಾರನ್ ಮೇಲೆ ಪ್ರೀತಿ ಇದ್ರೆ ಒಂದಲ್ಲ ಒಂದಿನ ಬಂದೇ ಬರ್ತಾಳಲ್ವಾ, ಅವಾಗ ನಾನು ನಿನ್ಗೆ ಪೂರ್ತಿ ಕತೆನ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಶಂಕರ ಹೇಳ್ತಾ ಇರ್ತಾನೆ. ಆದ್ರೂನು ಡೆವಿಲ್ ಅಂಕಲ್ ತುಂಬಾ ಚೆನ್ನಾಗಿತ್ತು ಕತೆ ಅನ್ಬಿಟ್ಟು ಗೌರಿ ಭುವಿ ಹೇಳ್ತಾ ಇರ್ತಾಳೆ. ಹ್ಞೂ ಪುಟ, ಕತೆ ಏನೋ ತುಂಬಾ ಚೆನ್ನಾಗಿತ್ತು, ಆದ್ರೆ ಅಷ್ಟೇ ನೋವು ಸಹ ಇತ್ತು. ಈಗ ಚಂದಮಾಮ ನೋಡ್ಕೊಂಡು ನೀನು ಲಾಲಿ ಆಡ್ತೀನಿ ನಾನು, ನೀನು ಪಾಚ ಮುಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಶಂಕರ ಹೇಳ್ತಾ ಇರ್ತಾನೆ. ಸರಿ ಆಯ್ತು ಅಂತ ಹೇಳ್ಬಿಟ್ಟು ಭುವಿನೂ ಒಪ್ಕೊಂತಾಳೆ. ಇನ್ನು ಗೌರಿಗೆ ಅವ್ನು ಹೇಳಿದ ಕತೆ ಕೇಳಿ ಹಿಂದೆ ಒಂದ್ಸತಿ ಜೀವನ ಏನೇನೆಲ್ಲ ಆಗಿತ್ತು ಅಂತ ನೆನ್ಪು ಮಾಡ್ಕೊಂತಾ ಇರ್ತಾಳೆ. ಡೆವಿಲ್ ಅಂದ್ರೆ ಶಂಕರ ಅವರು ಎಷ್ಟು ಒಳ್ಳೆಯವರು, ಅವ್ರ ಜೀವನದಲ್ಲಿ ಪ್ರೀತಿ ಬಿಟ್ರೆ ಬೇರೆ ಏನು ಇಲ್ಲ ನನ್ನ ಬಗ್ಗೆ, ನಾನು ಅವ್ರ ಹತ್ರ ಬೇಗ ಪ್ರೀತಿನ ಹೇಳ್ಕೋಬೇಕು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾಳೆ. ಆದಷ್ಟು ಬೇಗ ಹೇಳ್ಬೇಕು, ಇಲ್ಲಾಂದ್ರೆ ಟೈಮ್ ಮೀರೋಗ್ಬಿಡುತ್ತೆ ಅನ್ಬಿಟ್ಟು ಗೌರಿ ಮನ್ಸಲ್ಲಿ ಆಲೋಚನೆ ಮಾಡ್ತಿರ್ತಾಳೆ. ಇನ್ನು ಈ ಕಡೆ ಗಂಗಾ ಇದ್ದೋಳು, ಅಥವಾ ನಿಮ್ಗೊಂದು ಗುಡ್ ನ್ಯೂಸ್ ಅಂದಾಗ ಏನವ ಅದು ಅಂದಾಗ, ಅಥವಾ ಆ ಗೌರಿ ಮನೆ ಹತ್ರ ಆ ಡಾಕ್ಟ್ರು ಯಾವಾಗೂ ಬಂದು ಬಂದು ಹೋಗ್ತಾ ಇರ್ತಾನಂತೆ, ಇದನ್ನ ಅಬ್ಸರ್ವ್ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ಗಂಗಾ ಹೇಳ್ತಾಳೆ. ಯಾವ ಡಾಕ್ಟರ್ ಅಂದಾಗ ಅದೇ ಅಥವಾ ನನ್ನ ಆಸ್ಪತ್ರೆಯಲ್ಲಿ ಸೇಫ್ ಮಾಡಿದ್ನಲ್ಲ, ಗೌರಿ ಜೊತೆ ನುಲ್ಕೊಂಡು ಮಾತಾಡ್ತಿದ್ದಲ್ಲ, ಆ ಸಂಬಂಧ ಅಷ್ಟಕ್ಕೆ ಉಳಿದಿಲ್ಲ ಅಥವಾ ಇನ್ನೂ ಮುಂದುವರೆದಿದೆ, ಅವನು ಯಾವಾಗ್ಲೂ ಗೌರಿ ಮನೆಗೆ ಬಂದು ಬಂದು ಹೋಗ್ತಾ ಇರ್ತಾನಂತೆ, ಇದಕ್ಕೇನು ಅಂತ ಅರ್ಥ ಕೊಡ್ಬೇಕತ್ತವ ಅಂದಾಗ ಶಂಕರ ಅಲ್ಲೇ ಅವನೆಲ್ಲ ಅಂದಾಗ ಶಂಕರ ಅವನು ಬಿಟ್ಟನೋ ಗೊತ್ತಿಲ್ಲ, ಆದ್ರೆ ಗೌರಿ ಮನೆಗೆ ಈ ಡಾಕ್ಟ್ರು ಯಾಕೆ ಬರ್ತಿದ್ದಾನೆ, ಇದನ್ನೇ ಅಸ್ತ್ರ ಮಾಡ್ಕೊಂಡು ಶಂಕರ ಮತ್ತೆ ಗೌರಿನ ದೂರ ಮಾಡ್ಬೋದು ಅಥವಾ ಅಂದಾಗ ನೀನ್ ಹೇಳ್ತಾ ಇರೋದೆಲ್ಲ ಒಂಥರ, ಆದ್ರೆ ಈಗಾಗ್ಲೇ ಆ ಗೌರಿ ಮನ್ಸಲ್ಲಿ ಶಂಕರನ್ ಮೇಲೆ ಪ್ರೀತಿ ಚಿಗುರೊಡ್ದೈತೆ, ಅವಳು ಜೋಗಿಯವರೇ ಅಂತ ನುಲ್ಕೊಂಡ್ ಮಾತಾಡೋದ್ರಲ್ಲೇ ಗೊತ್ತಾಗುತ್ತೆ ಅವಳು ಆಲ್ರೆಡಿ ಶಂಕರನ ಇಷ್ಟ ಪಡ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು ಈ ಭೈರಾದೇವಿ ಎಲ್ಲ ಹೇಳ್ತಾಳೆ. ಅಥವಾ ಏನ್ ಹೇಳ್ತಿದ್ದೀರ ಅಂದಾಗ ಹೌದು ಕಣವ, ಈ ಶಂಕರ ಅಂತೂ ಅವಳ ಪ್ರೀತಿ ಯಾವಾಗ ಹೇಳ್ಕೊತಾಳೋ ಅಂತ ಕಾಯ್ತಾ ಇದ್ದಾನೆ, ಇವರಿಬ್ರು ಒಂದಾಗಕ್ಕೆ ನಿಂತಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಅಥವಾ ಏನ್ ಮಾಡೋದು ಈಗ ಅಂದಾಗ ನೀನೇನು ಹೆದರ್ಕೋಬೇಡ ಕಣವ, ನಾನೇನಾದ್ರೂ ಹಂಗಾದ್ರೆ ಸತ್ತೋಗ್ತೀನಿ ಅಥವಾ ಶಂಕರ ಅವ್ರಿಲ್ಲ ಅಂದ್ರೆ ನಾನು ಬದುಕಕ್ಕಾಗಲ್ಲ ಅಂದಾಗ ನೀನೇನು ಅಂದ್ಕೋಬೇಡ, ನಂದು ಬೇರೆ ತರನೇ ಪ್ಲಾನ್ ಐತೆ, ಅವರಿಬ್ರು ಯಾವ ರೀತಿ ದೂರ ಮಾಡ್ಬೇಕು ಅಂತ ಚೆನ್ನಾಗಿ ಗೊತ್ತು. ಈಗ ಆ ಡಾಕ್ಟ್ರು ಅವ್ರ ಮಂತ ಬರ್ತಾವನೆಲ್ಲ, ಆ ಅಕ್ಕಿಯಿಂದನೇ ಇವರಿಬ್ರು ಸಂಬಂಧನ ದೂರ ಮಾಡ್ಬೇಕು, ಆ ರೀತಿ ಮಾಡ್ತೀನಿ ನೋಡ್ಕೊ ಏನ್ ಪ್ಲಾನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಆ ಡಾಕ್ಟ್ರು ಯಾಕೆ ಗೌರಿ ಮನೆಗೆ ಬರ್ತಾ ಇದ್ದಾನೆ, ನಾವು ಅವತ್ತು ಹೆಂಗೋ ಸೃಷ್ಟಿ ಮಾಡಿರೋ ಕತೆನ ಶಂಕರ ಒಪ್ಕೊಂಡವ್ನೆ, ಆ ಕತೆನ ಇನ್ನೊಂದಿಷ್ಟು ಹೇಳಿದ್ರೆ ಆಯ್ತು, ಈ ಗೌರಿಗೂ ಅವನಿಗೆ ಸಂಬಂಧ ಇದೆ ಅಂತ ಹೇಳ್ಬಿಟ್ಟು ಕಟ್ಟಿದ್ರೆ ಆಯ್ತು, ಶಂಕರ ಅವಾಗ ಇಮಿಡಿಯೇಟ್ಲಿ ದೂರ ಆಗ್ತಾನೆ ಕಣವ ಅಂತ ಹೇಳ್ಬಿಟ್ಟು ಭೈರಾದೇವಿ ಪ್ಲಾನ್ ಕೊಡ್ತಿರ್ತಾಳೆ. ಇನ್ನು ಗೌರಿ ಈ ಕಡೆ ಆ ಡೆವಿಲ್ ಅಂತ ಹೇಳ್ಬಿಟ್ಟು ಕರ್ಬಿಟ್ಟು ಏನ್ ಮೇಡಮ್ ಅವ್ರು ಅಂದಾಗ ನಾಳೆ ಒಂಬತ್ತು ಗಂಟೆಗೆ ದೇವಸ್ಥಾನದ ಹತ್ರ ನಮ್ ನಾನು ನಿಮ್ಮನ್ನ ಭೇಟಿ ಆಗ್ಬೇಕು, ನಿಮ್ಮ ಹತ್ರ ಏನೋ ಒಂದು ವಿಚಾರ ಹೇಳ್ಬೇಕು ಅಂತ ಹೇಳ್ಬಿಟ್ಟು ಗೌರಿ ಹೇಳ್ತಾಳೆ. ಏನ್ ವಿಚಾರ ಮೇಡಮ್ ಅವ್ರು ಅಂದಾಗ ನಾಳೆ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸರಿ ಮೇಡಮ್ ಅವರೇ ಆಯ್ತು ಬರ್ತೀನಿ ಅಂತ ಹೇಳ್ತಾಳೆ. ಗೌರಿ ತನ್ನ ಪ್ರೀತಿನ ಹೇಳ್ಕೊಳಕ್ಕೆ ಶಂಕರಂಗೆ ನಾಳೆ ಒಂದು ಟೈಮಿಂಗ್ಸ್ ಕೊಟ್ಟಿರ್ತಾಳೆ.